ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದ ಪ್ರಯುಕ್ತ ನವರಾತ್ರಿಯ ಸಮಯದಲ್ಲಿ ಅಂದರೆ ಸಂಜೆಯ ಸಮಯದಲ್ಲಿ ಅಮ್ಮನವರು ಬರುವಂಥ ಸಮಯದಲ್ಲಿ ನಾವು ಮನೆಯಲ್ಲಿ ಧೂಪ ಹಾಕೋದ್ರಿಂದ ಮನೆಯಲ್ಲಿ ತುಂಬಾ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ಮನೆಯಲ್ಲಿ ಎಷ್ಟೋ ನಾನಾ ಕಾರಣಗಳಿಂದ ಸಮಸ್ಯೆಗಳು ಹೆಚ್ಚಾಗಿರುತ್ತೆ, ಅವೆಲ್ಲ ಒಂದು ಸಮಸ್ಯೆಗಳಿಂದ ನೀವು ಪರಿಹಾರ ಮಾಡಿಕೊಳ್ಳಬಹುದು. ಹಾಗೆ ಧೂಪಕ್ಕೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು, ಅದರ ಕಾರಣಗಳೇನು, ಇವತ್ತು ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಧೂಪ ಅಂದ ತಕ್ಷಣ ನಿಮಗೆ ಕಾಣಿಸ್ತಾ ಇರ್ಬೋದು, ಕೋನನ್ನು ತೋರಿಸ್ತಾ ಇದ್ದೇನೆ. ಇದು ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲೂ ಕೂಡ ಸಿಗುತ್ತೆ. ಹಾಗೆ ನೀವು ಇದ್ದಿಲನ್ನು ಉಪಯೋಗಿಸ್ಕೊಳ್ಳೋದಾದ್ರೆ ಈ ಥರ ಕಲ್ಲಿನ ರೂಪದಲ್ಲಿ ಒಂದು ಏನಪ್ಪ ಅಂದ್ರೆ ಅದಕ್ಕೆ ಲೋಬಾನ ಅಂತಾರೆ, ಅದು ಸಿಗುತ್ತೆ. ಅದನ್ನು ನೀವು ಪುಡಿ ಮಾಡಿ ಇಟ್ಕೊಂಡು ಉಪಯೋಗಿಸ್ಕೋಬಹುದು. ಆದರೆ ಈ ಥರ ನೀವು ಕೋನಲ್ಲಿ ತೆಗೆದುಕೊಂಡ್ಬಿಟ್ರೆ ನಿಮಗೆ ಅದು ಪುಡಿ ಮಾಡೋ ಇರಲ್ಲ, ಎಂಥದ್ದು ಇರೋದಿಲ್ಲ. ಅದ್ರದ್ದು ಒಂದು ಸುಗಂಧ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಬೇಗನೆನೂ ಕೂಡ ಹತ್ಕೊಳ್ಳುತ್ತೆ. ಹಾಗೆ ನೋಡಿ, ನಾವು ಧೂಪ ಹಾಕುವಂಥ ಸಂದರ್ಭದಲ್ಲಿ ಏನೆಲ್ಲ ವಸ್ತುಗಳನ್ನು ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಒಂದು ಮೂರಿಂದ ನಾಲ್ಕು ಪಲಾವ್ ಎಲೆಯನ್ನು ತೆಗೆದುಕೊಳ್ಳಿ, ಅಥವಾ ಐದು ಪಲಾವ್ ಎಲೆ ಇಟ್ಟರು ನಡೆಯುತ್ತೆ. ಒಂದು ಮೂರಾರು ಹಾಕಬೇಕಾಗುತ್ತೆ. ಅನಂತರದಲ್ಲಿ ಲಾವಂಚ ಬೇರು ಒಂದು ಐದಾರು ಕಡ್ಡಿ ಲಾವಂಚ ಬೇರು, ಹಾಗೆ ಪಚ್ಚ ಕರ್ಪೂರ ಸ್ವಲ್ಪ ಮಟ್ಟಿಗೆ ಪುಡಿಯನ್ನು ಮಾಡಿ ಹಾಕಬೇಕಾಗುತ್ತದೆ. ಅದರ ಜೊತೆಯಲ್ಲಿ ಲವಂಗ ಒಂದು ಮೂರು ಅಥವಾ ಐದು ಲವಂಗಗಳನ್ನು ಹಾಕಿ, ಆಮೇಲೆ ಕಾಳುಮೆಣಸು ಒಂದು ಐದಾರು ಕಾಳುಮೆಣಸನ್ನು ಸಹ ಹಾಕಬೇಕಾಗುತ್ತದೆ. ಹಾಗೆ ಅದರ ಜೊತೆಯಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರ್, ನಿಮ್ಮ ಮನೇಲಿ ಸಾಮಾನ್ಯವಾಗಿ ಈಗ ಲಕ್ಷ್ಮೀ ಪೂಜೆ ಎಲ್ಲ ತೆಗೆದುಕೊಂಡು ಬಂದು ಇಟ್ಕೊಂಡಿರ್ತೀರಿ, ಹಾಗಾಗಿ ಒಂದು ಸ್ವಲ್ಪ ಪುಡಿಯನ್ನು ಕೂಡ ಅದರೊಳಗೆ ಹಾಕಿ, ಜಾವತ್ ಪೌಡರ್ ಇಲ್ಲ ಅಂತಂದರೆ ಪಚ್ಚ ಕರ್ಪೂರ ಎರಡರಲ್ಲಿ ಒಂದನ್ನು ಹಾಕಿದ್ರೂ ಅಷ್ಟೇ ಸಾಕು. ಆಮೇಲೆ ಬಿಳಿ ಸಾಸಿವೆ, ಅದು ಬಹುಮುಖ್ಯವಾಗಿ ನೀವು ತೆಗೆದುಕೋಬೇಕಾಗಿರುವಂಥದ್ದು ಬಿಳಿ ಸಾಸಿವೆ. ನೋಡಿ, ಈ ರೀತಿಯಾಗಿರುತ್ತೆ. ಈ ರೀತಿ ಈ ಒಂದು ಬಿಳಿ ಸಾಸಿವೆ ನಿಮಗೆ ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲೂ ಕೂಡ ಸಿಗುತ್ತೆ. ಇದು ತುಂಬಾನೇ ಸುಲಭವಾಗಿ ಸಿಗುವಂಥ ವಸ್ತುನೇ, ನೀವೇನು ಕಷ್ಟಪಡಬೇಕಾಗಿಲ್ಲ. ಅದನ್ನು ಒಂದು ಅರ್ಧ ಸ್ಪೂನ್ ಅಷ್ಟು ತೆಗೆದುಕೊಂಡು ನೀವು ಆ ಒಂದು ಮಣ್ಣಿನ ಪ್ಲೇಟಿನೊಳಗೆ ಹಾಕಿ, ಇನ್ನು ನೀವು ಧೂಪ ಹಾಕೋದಕ್ಕೆ ಏನು ವಸ್ತು ಇಟ್ಕೊಂಡಿರ್ತೀರೋ ಅದನ್ನೇ ಉಪಯೋಗಿಸ್ಕೋಬಹುದು, ಅದರೊಳಗೆ ಹಾಕಬೇಕಾಗುತ್ತದೆ. ಹಾಗೆ ನಿಮ್ಗೆ ಈಗಾಗಲೇ ಧೂಪ ತೋರಿಸ್ದೆ ಒಂದು ಕೋನಿನ ರೀತಿಯಲ್ಲಿ. ಹಾಗೆ ಪುಟ್ಟದಾದ ಒಂದು ಕೋನ್ ಬರುತ್ತೆ, ಅದನ್ನ ಒಂದು ಸ್ವಲ್ಪ ಪುಡಿ ಮಾಡಿ ಹಾಕಿದ್ದೇನೆ. ಯಾಕಂತಂದ್ರೆ ಈಗ ನಾವು ಧೂಪ ಹಾಕೋದ್ರಿಂದ ಹೊಗೆ ಜಾಸ್ತಿ ಬರಬೇಕಾಗುತ್ತೆ. ಹಾಗಾಗಿ ಆ ಒಂದು ಧೂಪ ಹಾಕೋದ್ರಿಂದ ನಮ್ಮ ಮನೆ ಒಳಗೆ ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಮನೆಯಲ್ಲಿ ಕಷ್ಟಗಳನ್ನ ನೀವು ಕಡಿಮೆ ಮಾಡ್ಕೋಬೋದು. ನಾನು ನೋಡಿ ಇನ್ನೊಂದು ಮಾಹಿತಿ ಕೊಡ್ತಾ ಇದ್ದೇನೆ. ಇವೆಲ್ಲ ಯಾಕೆ ನಾವು ಹಾಕಿನೇ ನಾವು ಧೂಪ ಹಚ್ಚಬೇಕು ಅಂತ ಅನ್ನುವುದಾದರೆ, ಪಲಾವ್ ಎಲೆ ನಾನು ಹಾಕಿರುವಂಥದ್ದು ನಮ್ಮ ಮನೆಯಲ್ಲಿರುವಂಥ ವಾಸ್ತುದೋಷ ನಿವಾರಣೆ ಆಗುತ್ತೆ. ಅದರ ಜೊತೆಯಲ್ಲಿ ಈ ಒಂದು ನಾವೇನು ಇದನ್ನ ನಾವು ಧೂಪ ಹಾಕ್ತೀವೋ ಅದನ್ನ ನಾವು ದೇವರ ಮುಂದೆ ಹಾಕುವಂಥದ್ದಲ್ಲ, ಅದು ದೇವರ ಮನೆಯಲ್ಲಿ ನಾವು ಪ್ರಾರಂಭ ಮಾಡಿ ಅಲ್ಲಿಂದ ಮನೆಯ ಪ್ರತಿಯೊಂದು ಮೂಲೆ ಮೂಲೆಗೂ ಕೂಡ ನೀವು ಆ ಹೊಗೆಯನ್ನು ತೋರಿಸ್ಕೊಂಡು ಬಂದು ದೇವರ ಮುಂದೆನಾದ್ರೂ ಇಡ್ಬೋದು, ಅಥವಾ ನಿಮ್ಮ ಹಾಲಿನಲ್ಲಿ ಮಧ್ಯದಲ್ಲಿ ಆದ್ರೂ ಇಡ್ಬೋದು. ಅದು ತುಂಬಾನೇ ಒಳ್ಳೆಯದು. ಪಲಾವ್ ಎಲೆನ ನಾವು ಅದಕ್ಕೋಸ್ಕರ ಉಪಯೋಗಿಸ್ಕೊಳ್ತೇವೆ. ಇನ್ನು ಲಾವ ನೋಡಿ, ಲಾವಂಚ ಬೇರೆ ಏನಕ್ಕೆ ಏನಂತ ಅನ್ನೋದಾದ್ರೆ ಮನೆಯಲ್ಲಿ ಒಂದು ನಕಾರಾತ್ಮಕತೆ ಕಡಿಮೆ ಮಾಡುತ್ತೆ, ಜೊತೆಲಿ ಅದು ತಂಪು ಕೂಡ, ಅಂದ್ರೆ ಮನೆಯನ್ನು ತುಂಬಾ ತಂಪಾಗಿಡುತ್ತೆ. ಆ, ಅಂದ್ರೆ ಮನೆಯಲ್ಲಿ ಏನಾದ್ರೂ ಕಿರಿಕಿರಿ ಇದ್ರೆ, ತುಂಬಾ ಬೇಗ ಸಿಟ್ಟು ಬರ್ತಾ ಇದ್ರೆ ಅವೆಲ್ಲನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಹಾಗಾಗಿ ನಾವು ಲಾವಂಚ ಬೇರನ್ನು ಉಪಯೋಗಿಸ್ಕೋಬೇಕು. ಇನ್ನು ಕಾಳುಮೆಣಸು ಏನಕ್ಕೆ ಉಪಯೋಗಿಸ್ಬೇಕು ಅಂತಂದ್ರೆ ನಮ್ಮ ಮನೆಗೆ ಅದು ರಕ್ಷಣೆ ನೀಡುವಂಥದ್ದು. ಕಾಳುಮೆಣಸು ಅಂದ್ರೆ ತುಂಬಾ ಮನೇಲಿ ಏನಾದ್ರು ನೆಗೆಟಿವಿಟಿ ಹೆಚ್ಚಾಗಿತ್ತು ಅಂತಂದ್ರೆ ಅವೆಲ್ಲವನ್ನು ಕಡಿಮೆ ಮಾಡಿ ನಮ್ಮ ಮನೆಗೆ ಒಂದು ರಕ್ಷಣೆ ನೀಡುವಂಥದ್ದು. ಇನ್ನು ಬಿಳಿ ಸಾಸಿವೆ ಏನಪ್ಪಾ ಅಂತಂದ್ರೆ ಸಾಲದಿಂದ ಮುಕ್ತಿ, ಹಾಗೆ ಮನೆಯಲ್ಲಿ ಕಿರಿಕಿರಿ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಅದು ಪರಿಹಾರ ಸಿಗುವಂಥದ್ದು. ಬಿಳಿ ಸಾಸಿವೆ ನೀವು ಉಪಯೋಗಿಸ್ಕೊಳ್ಳೇಬೇಕು, ಅದನ್ನ ನೀವು ಉಪಯೋಗಿಸ್ಕೊಳ್ಳಿ. ಇನ್ನು ಪಚ್ಚ ಕರ್ಪೂರ, ಲವಂಗ, ಪ್ರತಿಯೊಂದೂ ಇವೆಲ್ಲ ವಸ್ತುಗಳನ್ನು ಏನೆಲ್ಲ ತೋರಿಸಿದನೋ ಅವೆಲ್ಲ ವಸ್ತುಗಳನ್ನು ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಅರ್ಧ ಸ್ಪೂನ್ ತುಪ್ಪವನ್ನು ಹಾಕಿ ನೀವು ಅದನ್ನ ಊದಿನ ಕಡ್ಡಿಯಿಂದ ಅಥವಾ ಕರ್ಪೂರದಿಂದ ಹಚ್ಚಿಬಿಟ್ಟು ಮನೆಯಲ್ಲಿ ಪ್ರತಿಯೊಂದು ಕಡೆನೂ ಕೂಡ ನೀವು ಅದನ್ನ ತೋರಿಸ್ಕೊಂಡು ಬಂದು ಹಾಲಿನಲ್ಲಿ ಇಡಬೇಕಾಗುತ್ತದೆ. ನೀವು ಈ ರೀತಿಯಾಗಿ ಮೊದಲನೇ ದಿವಸದಿಂದ ಅಂದ್ರೆ ಸೋಮವಾರದಿಂದ ನೀವು ಕೊನೆಯವರೆಗೂ ಹತ್ತು ದಿವಸಗಳು ಕೂಡ ನೀವು ನವರಾತ್ರಿ ಸಮಯದಲ್ಲಿ ನೀವು ಈ ರೀತಿ ಧೂಪ ಹಾಕೋದ್ರಿಂದ ಅದ್ರ ಜೊತೆಲಿ ಬೇರೆ ದಿವಸ ಅಂತ ಬಂದಾಗ ಶನಿವಾರ, ಶುಕ್ರವಾರ, ಮಂಗಳವಾರದ ದಿವಸ ನೀವು ಈ ರೀತಿ ಧೂಪ ಹಾಕುವುದರಿಂದ ಮನೆಯಲ್ಲಿ ನಿಮಗೆ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗೋದರ ಜೊತೆಯಲ್ಲಿ ದಾಂಪತ್ಯ ಜೀವನದಲ್ಲೂ ಕೂಡ ಏನಾದರೂ ಸಮಸ್ಯೆಗಳಿದ್ರೆ ಅದು ಕೂಡ ಪರಿಹಾರ ಆಗಿ ಸಂಬಂಧವನ್ನು ಗಟ್ಟಿ ಮಾಡುವಂಥದ್ದು, ಹಾಗೆ ಮಕ್ಕಳಲ್ಲಿ ಒಂದು ವಿದ್ಯಾಭ್ಯಾಸದಲ್ಲಿ ನೀವು ಪರಿವರ್ತನೆ ನೋಡುವಂಥದ್ದು, ಸಾಕಷ್ಟು ಬದಲಾವಣೆಗಳನ್ನು ನೋಡ್ತೀರಾ. ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ದೃಷ್ಟಿ ಬಿದ್ದು ಯಾರೋ ಬಂದು ಹೋದಾಗ್ಲಿಂದ ಮನೆಯಲ್ಲಿ ಕಿರಿಕಿರಿ ಪ್ರಾರಂಭವಾದಾಗ ಅವೆಲ್ಲವೂ ಕೂಡ ನಿವಾರಣೆಯಾಗಿ ಮನೆಯಲ್ಲಿ ಖಂಡಿತವಾಗ್ಲೊಂದು ಶಾಂತಿ ನೆಲೆಸುತ್ತೆ, ಒಂದು ಪಾಸಿಟಿವಿಟಿ ಹೆಚ್ಚಾಗ್ತಾ ಹೋಗುತ್ತೆ. ನೀವೇ ಅದರ ಒಂದು ಬದಲಾವಣೆಗಳನ್ನ ನೋಡ್ತಾ ಹೋಗ್ತೀರಾ. ಇದನ್ನ ನೀವು ಸಂಜೆಯ ಸಮಯದಲ್ಲೇ ಮಾಡಿದರೆ ತುಂಬಾನೇ ಒಳ್ಳೆಯದು. ಬೆಳಗ್ಗೆ ಮಾಡಬಾರ್ದು ಅಂತಲ್ಲ, ಆದರೆ ಸಂಜೆಯ ಸಮಯದಲ್ಲಿ ಇದರ ಪ್ರತಿಫಲ ಹೆಚ್ಚಾಗಿರುತ್ತದೆ. ಅಂದರೆ ಸೂರ್ಯಾಸ್ತ ಆದ ನಂತರದಲ್ಲಿ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೋಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಮಗೆ ತುಂಬ ವಿಭಿನ್ನವಾಗಿ ನಾನು ಧೂಪ ಹಾಕುವ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ನವರಾತ್ರಿಯಲ್ಲಿ ಈ ಬಾರಿ ನಾನು ನಿಮಗೆ ತೆಂಗಿನಕಾಯಿ ದೀಪಾರಾಧನೆ ಜೊತೆಯಲ್ಲಿ ಧೂಪ ಹಾಕುವುದನ್ನು ಕೂಡ ಹೊಸದಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.